ಹಾಯ್ ಗೆಳೆಯರೇ, UKHB tractor YouTube ಚಾನಲ್ಗೆ ಸುಸ್ವಾಗತ. ಗೆಳೆಯರ, ಕಬ್ಬ ಜಗ್ಗು ಚಕಡಿ ಮಾರಾಟಕ್ಕಿದೆ. ಕಬ್ಬು ಜಗ್ಗು ಚಕಡಿ ಯಾರೇ ತೊಗೊಳೋದ್ರೆ ತೊಗೋಬೋದು. ಯಾಕಪ್ಪ ಅಂದ್ರೆ ಈಗ ಫ್ಯಾಕ್ಟ್ರಿ ಸೀಸನ್ ಬಂದಾಗೈತಿ, ಈಗ ಕಡಿಮೆ ರೇಟ್ನ್ಯಾಗ ಸಿಗ್ತಾವ, ತೊಗೊಂಡು ಇಟ್ಕೋರಿ. ಈ ವಿಡಿಯೋದಾಗ ಹತ್ರ ಮಾಡಲ್ಲ ರೇಟ ಅಷ್ಟೇ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂದ್ರೆ ಅದರ ಲೊಕೇಶನ್ ಹಾಕಿಲ್ಲ ಅವ್ರ ಮಾಲಕರದ ಮೊಬೈಲ್ ನಂಬರ್ ಹಾಕ್ತೀವಿ, ಅವ್ರಿಗೆ ಫೋನ್ ಹಚ್ಚಿ ನೀವೇ ತಿಳ್ಕೊಳ್ರಿ ತೊಗೊಳೋರಾದ್ರೆ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಇಷ್ಟ ಆತಂದ್ರೆ ನಮ್ಮ ವಿಡಿಯೋ ನಿಮ್ಗೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ ಕಬ್ಬು ಜಗ್ಗು ಚಕಡಿ ಮಾರಾಟಕ್ಕಿದೆ. ಮಾಡಲ್ 2022 ಐತಿ. ಚಕಡಿ ಮಾತ್ರ ಮಸ್ತ್ ಐತಿ, ಟೈರು ಹೊಸದವ, ಚಕಡಿಗೆ ಎಲ್ಲೂ ಏನೂ ಆಗಿಲ್ಲ. ನೀವು ಹೋಗಿ ನೋಡ್ಬೋದು ತೊಗೊಳೋರಾದ್ರ. ಈ ಚಕಡಿ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ರಿ. ಚಕಡಿ ತೊಗೊಳೋರಾದ್ರೆ ಖರೀದಿ ಮಾಡ್ಕೊಳ್ರಿ. ನಿಮಗೆ ಇಂಥವ ಕಬ್ಬು ಜಗ್ಗು ಚಕಡಿ, ಟ್ರಾಲಿಗಳ, ಟ್ರ್ಯಾಕ್ಟರ, JCB, bike ಮತ್ತು ರಾಶಿ ಮಿಷನ, ನೀರಿನ ಟ್ಯಾಂಕರ ಇಂಥವು ಕೊಡೋದು ಅಂದ್ರೆ ಸೆಕೆಂಡ್ ಹ್ಯಾಂಡ ನಮ್ಮ ವಾಟ್ಸಪ್ ನಂಬರ್ಗೆ ಹೋತ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ಮಿಸ್ ಮಾಡ್ಕೋಬೇಡ್ರಿ. ಗೆಳೆಯರದ ಚಕಡಿ ಮಾತ್ರ ಕಡಿಮೆ ಪ್ರೈಸ್ನಾಗ ಐತಿ, ಆದರೂ ನೀವು ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಈ ಚಕಡಿದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2022 ಮಾಡಲ್ ಐತಿ. ಚಕಡಿ ಮಾತ್ರ ಮಸ್ತ್ ಐತಿ. 1,30,000 ರೂಪಾಯಿ ಪ್ರೈಸ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಚಕಡಿ ತೊಗೊಳ್ರಿ.